Karnataka ರಾಜ್ಯ ಗ್ರಾಮ ಆಡಳಿತಾಧಿಕಾರಿಗಳ ಕೇಂದ್ರ ಸಂಘಟನೆಗಳು ಗುರುವಾರ ಬೆಳಗಾವಿ ತಹಸೀಲ್ದಾರ ಕಚೇರಿ ಮುಂದೆ ತಮ್ಮ ವಿವಿಧ ಬೇಡಿಕೆಗಳನ್ನು ಪೂರ್ಣಗೊಳಿಸಲು ನಿರಂತರ ಹೋರಾಟವನ್ನು ಪ್ರಾರಂಭಿಸಿವೆ. ಈ ಸಂದರ್ಭದಲ್ಲಿ ಎಲ್ಲ ಸದಸ್ಯರು ಕಪ್ಪು ಪಟ್ಟಿ ಕಟ್ಟಿಕೊಂಡು ವಿರೋಧವನ್ನ ವ್ಯಕ್ತಪಡಿಸಿದ್ರು ಮತ್ತು ತಮ್ಮ ಬೇಡಿಕೆಗಳನ್ನು ತ್ವರಿತವಾಗಿ ಪೂರೈಸುವಂತೆ ಒತ್ತಾಯಿಸಿದ್ರು.
ಈ ನಮ್ಮ ವಿವಿಧ ಗ್ರಾಮ ಆಡಳಿತಾಧಿಕಾರಿಗಳ ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ನಾವು ಶಾಂತಿಯುತವಾಗಿ ಇಡೀ ಕರ್ನಾಟಕ ರಾಜ್ಯಾದ್ಯಂತ ಈ ಪ್ರತಿಭಟನೆ ಮಾಡ್ತಾ ಇದ್ದೇವೆ. ಈ ನಮ್ಮ ಕೆಲವೊಂದು ಬೇಡಿಕೆ ಅಂದ್ರೆ, ಈ ಸರ್ಕಾರ ಕೆಲವೊಂದು ಆ್ಯಪ್ಗಳನ್ನು ಆ್ಯಪ್ಗಳ ಮೂಲಕ ನಮ್ಮ ಕಡೆಯಿಂದ ಕೆಲಸ ಮಾಡಿಸ್ತಾ ಇದೆ. ಆ ಆ್ಯಪ್ಗಳ ಮೂಲಕ ಕೆಲಸ ಮಾಡಿಸೋದು ಏನಾಗೈತಿ, ನಮ್ಗೆ ಆ ಆ್ಯಪ್ಗಳ ಮುಂದೆ ಕೆಲಸ ಮಾಡೋದಂದ್ರೆ ನಮಗೆ ಮೊಬೈಲ್ ಇಲ್ಲ, ಸಿಮ್ ಕಾರ್ಡ್ ಕೊಟ್ಟಿಲ್ಲ ಯಾವುದೇ ಒಂದು ಇದ್ರದ್ದು. ಆಮೇಲೆ ನಮ್ದು ಇದು ಬೇಕಲ್ಲ ನೆಟ್ವರ್ಕ್ ಸಿಸ್ಟಮ್, ಅವೆಲ್ಲ ಇಲ್ಲದ ನಮ್ಮ ನಮ್ಮ ಸ್ವಂತ ಮೊಬೈಲೇ ನಾವೇ ಕೆಲಸ ಮಾಡಕತ್ತೀವಿ. ಇದರಿಂದ ಆಮೇಲೆ ಮುಂದಿನ ಈಗಿನ ಇವೆಲ್ಲ ಕೆಲಸ ಮಾಡಕತ್ತೀವಿ. ಇದರಿಂದಾಗಿ ನಮ್ಮ ತಲಾಟಿಗಳಿಗೆ ಏನಾಗೈತಿ, ನಮ್ಮ ಗ್ರಾಮ ಆಡಳಿತಾಧಿಕಾರಿ ಮೊದಲು ತಲಾಟಿ ಅಂತಿತ್ತು, ಈ ಗ್ರಾಮ ಆಡಳಿತಾಧಿಕಾರಿ ಆಗೈತದ. ಇದರಿಂದ ನಮ್ಮ ತಲಾ ನಮ್ಮ ಆಡಳಿತಾಧಿಕಾರಿಗಳಿಗೆ ಭಯಂಕರ ಮಾನಸಿಕವಾಗಿ ಹಿಂಸೆ ಆಗ್ತಾ ಇದೆ. ಒಂದೇ ಟೈಮ್ಗೆ ಎಲ್ಲಾನು ಕೆಲಸ ಹೇಳ್ತಾರೆ. ರಜೆ ದಿನಗಳಲ್ಲಿ ಮುಂಜಾನೆ ಎಂಟರಿಂದ ಸಾಯಂಕಾಲ ರಾತ್ರಿ ಸಾಯಂಕಾಲ ಮುಂಜಾನೆ ಏಳು ಗಂಟೆಗೆ ರಜೆ, ರವಿವಾರ ಎರಡನೇ ಶನಿವಾರ ಇವೇನು ಮಾಡ್ತಾರೆ, ಮುಂಜಾನೆ ಎಂಟರಿಂದ ಹೋಗಿ ನೀವು ರಾತ್ರಿ ಎಂಟರೊಳಗೆ ರೈತರ ಜೊತೆ ಆಧಾರ್ ಸೀಡಿಂಗ್ ಮಾಡ್ಬೇಕಂತಾರೆ. ಈ ಎಲ್ಲ ಕೆಲಸಗಳಿಂದ ಏನಾಗೈತಿ, ನಮ್ಗೆ ಮಾನಸಿಕ ತೊಂದರೆ ಭಾಳ ಆಗೈತಿ. ಮತ್ತು ಒಂದು ನಮ್ಮ ಕೆಲವೊಂದು ಈ ಕೆಲಸದಾಗ ನಮ್ಮ ಮೂಲಭೂತ ಸೌಕರ್ಯ ಇಲ್ಲ ಆಗೈತಿ. ನಮ್ಗೆ ಯಾವುದೇ ರೀತಿ ಮೂಲಭೂತ ಸೌಕರ್ಯ ಇಲ್ಲ. ಈ ಎಲ್ಲ ವಿಷಯಗಳನ್ನು ಕುರಿತು ನಾವು ಸರ್ಕಾರದ ಗಮನ ಸೆಳೆಯಕ್ಕೆ ನಾವು ಎರಡು ದಿವಸ ಇವತ್ತು ತಾಲೂಕು ಕೇಂದ್ರದಾಗ, ನಾಳೆ ಈ ಜಿಲ್ಲಾ ಕೇಂದ್ರದಾಗ, ಆಮೇಲೆ ಇದ್ರ ಮುಂದೆ ಏನೈತಿ ನಮ್ಮ ರಾಜ್ಯಾಧ್ಯಕ್ಷರು ಕರೆ ಕೊಟ್ಟರೆ ನಾವು ಬೆಂಗಳೂರು ಇದೆ, ಅಲ್ಲೂ ನಾವು ಸ್ಟ್ರೈಕ್ ಮಾಡಕ್ಕೆ ಇಟ್ಕೊಂಡೇವಿ.
ಮುಂದಿನ ಹೋರಾಟ ಹೆಂಗೆ ಮಾಡೋರು?
ಮುಂದಿನ ಹೋರಾಟ ನಾವೀಗ ನಾವು ರಾಜ್ಯಾಧ್ಯಕ್ಷರ ಮೇರೆಗೆ ಕರೆ ಕೊಟ್ಟರೆ ನಾವು ಬೆಂಗಳೂರಿಗೆ ಹೋಗ್ಬಾರ್ದು. ಅನಿರ್ದಿಷ್ಟ ಕಾಲ ಮುಷ್ಕರ ಐತೆ.
ನಿಮ್ಮ ಹೆಸರು?
ಶಿಂದೆ, ಎಸ್ ಪಿ ಶಿಂದೆ, ಗ್ರಾಮ ಆಡಳಿತಾಧಿಕಾರಿ, ಬೆಳಗಾವಿ.
ತಹಸೀಲ್ದಾರರ ಕಚೇರಿಯಲ್ಲಿ ಹಲವಾರು ತಹಸೀಲ್ದಾರರು ಮತ್ತು ಕಚೇರಿಯ ಸಿಬ್ಬಂದಿಗೆ ವಿಭಿನ್ನ ಕೆಲಸಗಳನ್ನು ನೀಡಲಾಗ್ತಾ ಇದೆ. ಒಂದು ಕೆಲಸ ಮುಗಿಯುವ ಮುನ್ನ ಮತ್ತೊಂದು ಕೆಲಸ ನೀಡಲಾಗ್ತಾ ಇದೆ. ಇದರಿಂದ ಎಲ್ಲ ಸಿಬ್ಬಂದಿ ಬೇಸರಗೊಂಡಿದ್ದಾರೆ. ಮೊಬೈಲ್ ವೆಬ್ ಸಾಫ್ಟ್ವೇರ್ ಮೂಲಕ ಸಿಬ್ಬಂದಿ ಕೆಲಸ ಮಾಡ್ತಾ ಇದ್ದಾರೆ. ಆದರೆ ಸಿಬ್ಬಂದಿಯ ಕೆಲಸಕ್ಕಿಂತ ಹತ್ತರಷ್ಟು ಹೆಚ್ಚು ಕೆಲಸಗಳನ್ನು ಅವರಿಗೆ ನೀಡಲಾಗ್ತಾ ಇದೆ. ಇಂತಹ ಕೆಲಸ ನೀಡಬಾರದು ಎಂಬುದರ ಕುರಿತು ಅವರು ಪತ್ರದ ಮೂಲಕ ಬೇಡಿಕೆಯನ್ನ ವ್ಯಕ್ತಪಡಿಸಿದ್ರು. Vinod Kolkar, K M M Kannada, Belagavi.